ಫ್ರೆಂಡ್ಸ್, ಇದು ಹಿಂದಿನ ಶಿವರಾತ್ರಿ ಹಿಂದಿನ ವಿಡಿಯೋ. ಸಂಜೆ ಟೈಮಲ್ಲಿ ಏನೆಲ್ಲ ಇದು ತುಂಬಾ ಇಂಪಾರ್ಟೆಂಟು ಶಿವರಾತ್ರಿ ಜಾಗರಣೆಗೆ ಇವೆಲ್ಲನೂ ಬೇಕೇ ಬೇಕು ಕಂಪಲ್ಸರಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ಹಾಗಾಗಿಬಿಟ್ಟು ಇವೆಲ್ಲನೂ ತಂದಿದ್ನೆಲ್ಲ ಹಾಗೆ ತೋರಿಸಿದ್ರಾಯ್ತು ಅಂತ ನಿಮಗೂ ಕೂಡ ನಾನು ಶೇರ್ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟೆಲ್ಲ ಐಟಮ್ಗಳು ತುಂಬಾ ಬೇಕಾಗುತ್ತೆ, ಹಾಗಾಗಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ಕಡಲೆಕಾಳು, ದ್ರಾಕ್ಷಿ ಅದೆಲ್ಲನೂ
ನೋಡಿ ಫ್ರೆಂಡ್ಸ್. ಶಿವರಾತ್ರಿ ಜಾಗರಣೆ ಪೂಜೆ ರೆಡಿ ಐತೆ ನೋಡಿರಿ. ಎಲ್ಲ ಪೂಜೆ ಮುಗಿಸ್ಕೊಂಡೆ, ಜಳಕ ಅದಾಯ್ತು, ಈ ಪೂಜೆ ಅದಾಯ್ತು ರೀ. ಇನ್ನೇನು ಅಡುಗೆ ಮಾಡ್ಕೋಬೇಕ್ರಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲರಿಗೆ ಶುಭಾಶಯಗಳು ಫ್ರೆಂಡ್ಸ್. ನಿಮಗೆಲ್ಲ ಆ ದೇವರು ನಿಮಗೆಲ್ಲ ಆಯುಷ್ಯ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ friends. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬನ್ನಿ, ಇವತ್ತು ಯಾವ ಥರ ಹೋಗುತ್ತೆ ಮಹಾಶಿವರಾತ್ರಿಯ ವ್ಲಾಗ್ ಅಂದ್ಬಿಟ್ಟು ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಾನು ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕ್ ಕೊಡ್ತಾಯಿಲ್ಲ, ಪ್ರತಿಯೊಬ್ಬರು ಲೈಕ್ ಕೊಟ್ಟರೆ ನಮ್ಗೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ವಿಡಿಯೋ ನೋಡಿ ಪೂರ್ತಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಈಗೆಲ್ಲ ಏನೇ ಮಾಡ್ತೀನಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ ನಿಮ್ಗೆ.
ತೊಗರಿಬೇಳೆ ಸಬ್ಬಸಿಗೆ ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡಿದ್ರಾಯ್ತಂತ ಇವಾಗ ಮಕ್ಕಳಿಗೆ ಮಾಡೋಕೆ ರೆಡಿ ಮಾಡಕತ್ತೀನಿ ರೀ. ರೊಟ್ಟಿ ಹಾಕಿದ್ರಾಯ್ತು, ಒಂದು ಸ್ವಲ್ಪ ರೊಟ್ಟಿ ಹಾಕಿ ಅವ್ರಿಗೆ ಪಲ್ಯ ಮಾಡಿಕೊಟ್ರಾಯ್ತು, ಊಟ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ಥರ ತೊಳೆದ್ಬಿಟ್ಟು ಇಟ್ಟಿದ್ದೆ ನಾನು ತೊಗರಿಬೇಳೆ. ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಇದಾದ ನಂತರ ರೊಟ್ಟಿ ಒಂದೆರಡು ಒಂದು ಸ್ವಲ್ಪ ರೊಟ್ಟಿ ಹಾಕೋತೀನಿ ರೀ. ನಾನಂತೂ ಉಪವಾಸ ಊಟ ಮಾಡಲ್ಲ ರೀ, ಮಕ್ಳಿಗೋಸ್ಕರ ಆದರೆ ಮಾಡಲೇಬೇಕಲ್ಲ. ಹಂಗಾಗಿಬಿಟ್ಟು ನಾನು ಕೂಡ ಇವಾಗ ಅಡುಗೆ ಮಾಡ್ಕೋತಾ ಇದ್ದೀನಿ. ಇವಾಗ ಅದು ಮುಗಿಸ್ಕೊಂಡು ಮತ್ತು ಇವತ್ತಿನ ಸಂಜೆ ಟೈಮು ಶಿವರಾತ್ರಿ ಜಾಗರಣೆದು ಯಾವ ಥರ ಹೋಗುತ್ತೆ ಅನ್ನೋದು ಕೂಡ ಶೇರ್ ಮಾಡ್ತೀನಿ ನೋಡಿರಿ. ಇದು ಗೆಣಸು ಒಂದು ಎರಡೇ ತೊಗೊಂಡೇನಿ ರೀ, ಜಾಸ್ತಿ ಏನು ತಿನ್ನೋಂಗಿಲ್ಲ ಮಕ್ಕಳು. ಹಂಗಾಗಿಬಿಟ್ಟು ಇವಾಗ ರೊಟ್ಟಿ ಮಾಡೀನಿ ನೋಡಿರಿ. ರೊಟ್ಟಿ ಅದೆಲ್ಲ ಮಾಡೀನಿ, ಪಲ್ಯನೂ ಯಾವ ಥರ ಅಂತಂದು ಮಾಡೋದು ಅಂತ ಶೇರ್ ಮಾಡಿದ್ದೀನಿ. ತುಂಬ ವಿಡಿಯೋದಾಗ ಹಾಕಿದ್ದೇನೆ ರೀ. ಇವಾಗ ಬಿಸಿ ನೀರು ಕಾಸಿಟ್ಟಿದ್ದೇನೆ ರೀ. ಜಲ್ದಿನೇ ಅಂದರೆ ನೆನಿತಾವ ಕಡಲೆಬೇಳೆ, ಸಾಯಂಕಾಲ ಕುದಿಸೋಕ್ಕಾಗತ್ತೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಬಿಸಿ ನೀರೊಳಗೆ ಹಾಕಿದ್ರೆ ನಾವು ಜಲ್ದಿನೇ ಬೆಂದೋಗಿಬಿಡ್ತಾವೆ ರೀ. ಹಂಗಾಗಿಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಹಾಗೆ ಆವಾಗಲೇ ನಿಮ್ಗೆ ತೋರಿಸಿದ್ನಲ್ಲ ಗೆಣಸು, ಇವಾಗ ಬೇಯಿಸ್ಬಿಟ್ಟು ಗೆಣಸು ಬೇಯಿಸಿ ಇವಾಗ ಕಡಲೆಕಾಳು ಕೂಡ ಬೇಯ್ಸಕತ್ತೀನಿ ನೋಡಿರಿ. ಈ ಥರ ಸಾಫ್ಟ್ ಆಗಬೇಕು.
ದೇವ್ರ ನೈವೇದ್ಯಕ್ಕೆ ತುಂಬಾ ಇಂಪಾರ್ಟೆಂಟ್ ರೀ ಶಿವನಿಗೆ ಗೆಣಸು ಮತ್ತು ಕಡಲೆಕಾಳು. ಮತ್ತು ನಿನ್ನೆ ಏನೆಲ್ಲ ತಂದಿದ್ದೀನಿ ನಾನು ದೇವರ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ನೋಡಿರಿ, ಮಂಡಕ್ಕಿ, ಸೇವಾ ಈ ಥರ ಎಲ್ಲ ನಾನು ನೈವೇದ್ಯಕ್ಕೆ ರೆಡಿ ಮಾಡಿ ನೋಡಿ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ್, ಇವಾಗ ಸಂಜೆ ಟೈಮಲ್ಲಿ ಯಾವ ಥರ ಮಾಡ್ತೀನಿ ಪೂಜೆ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ನಾವು ಈ ಥರ ಮಾಡ್ತೀವಿ ರೀ ನಮ್ಮೂರಲ್ಲಿ. ಹಾಗಾಗಿಬಿಟ್ಟು ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತಂತ ಇವಾಗ ಪೂಜೆ ಮುಗಿಸ್ತಾ ಇದ್ದೀನಿ ನೋಡಿರಿ ಸಂಜೆ ಟೈಮಲ್ಲಿ. ಇವಾಗ ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದವನು. ಇವಾಗ ನಾನು ಇವಾಗ ಪೂಜೆ ಅದು ಮುಗಿಸ್ಕೊಂಡು ಟೆಂಗದು ಒಡೆದು ಕರ್ಪೂರದ ಬೆಳಗ್ಗೆ ಟೆಂಗದು ಒಡೆದು ಆಯಿತು. ರಾತ್ರಿ ಹೊತ್ತು ಏನು ಮಾಡ್ತಾರೆ ರೀ, ನಾನು ಇವಾಗ ತೋರಿಸಿದ್ನಲ್ಲ ಮಂಡಕ್ಕಿ ಅದೆಲ್ಲನೂ ಅದನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ಅದೇ ತೊಗೊಂಡು ಉಪವಾಸ ಬಿಡ್ತಾರೆ ನೋಡಿರಿ ಫಳಾರ ಅಂತಂದ್ಬಿಟ್ಟು. ನೋಡಿರಿ, ನಾನು ಈ ಥರ ಸಿಂಪಲಾಗಿ ಪೂಜೆ ಮುಗಿಸಿದೆ ನೋಡಿ ಫ್ರೆಂಡ್ಸ. ನಮ್ಮದು ಸೀರೆ ಇಷ್ಟ ಆಗಿತ್ತು ಅಂದ್ರೆ ಪ್ರತಿಯೊಬ್ಬರು ಕಮೆಂಟ್ಸಲ್ಲಿ ತಿಳಿಸಿ. ಇದು ರಕ್ಷಾಬಂಧನದಾಗ ನನ್ನ ತಮ್ಮ ಕೊಡಿಸಿರೋ ಸ್ಯಾರಿ ಇದು. ಬ್ಲೌಸ್ ಹೊಲಿಸಿದ್ದೆ, ಹಂಗಾಗಿಬಿಟ್ಟು ಅದನ್ನೇ ಹಾಕ್ಕೊಂಡೆ ಇವಾಗ.
ಏ ನಿಂದ್ರ, ಏ ನಿಂದ್ರ.
ನೋಡಿರಿ ಫ್ರೆಂಡ್ಸ, ನನ್ನ ಪೂಜೆ ಈ ಥರ ಇತ್ತು. ಈ ಥರ ಪೂಜೆ ಮುಗಿಸ್ಕೊಂಡೆ. ಮತ್ತು ಸಂಜೆ ಟೈಮಲ್ಲಿ ಉಪವಾಸ ಬಿಡ್ತೀವಿ. ಇದು ಪೂಜೆ ಮುಗಿಸಿದ ನಂತರ ಉಪವಾಸ ಬಿಡ್ತೀವಿ ನೋಡಿ ಫ್ರೆಂಡ್ಸ್. ಈಗ ಎಲ್ಲನೂ ಮುಗೀತು ನೋಡಿರಿ, ಪೂಜೆ ಅದೆಲ್ಲ ಮುಗೀತು. ಇವತ್ತಿನ ಬ್ಲಾಗ್ ಯಾವ ಥರ ಇತ್ತು ಅನ್ನೋದು ಕೂಡ ನಿಮಗೂ ಶೇರ್ ಮಾಡ್ತೀನಿ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್ ಎಲ್ಲರಿಗೆ. ನಮ್ಮ ಕಡೆ ನೋಡಿ ಈ ಥರ ಉಪವಾಸ ಮಾಡ್ತಾರೆ. ಉಪವಾಸ ಇದ್ದು ಸಾಯಂಕಾಲ ಪೂಜೆ ಅದೆಲ್ಲನೂ ಮುಗಿಸಿ ಈಶ್ವರ್ಗ ಶಿವನಿಗೆ ಪೂಜೆ ಮಾಡಿಬಿಟ್ಟು ಇವಾಗೇನು ಮಂಡಕ್ಕಿ ಅವೇನು ಇರ್ತಾವಲ್ಲ ಹಣ್ಣುಗಳು ಅವು ತಂದದ್ದು ಎಲ್ಲನೂ ತಗೊಂಡು ಉಪವಾಸ ಬಿಡ್ತಾರೆ ನೋಡಿ ಫ್ರೆಂಡ್ಸ್. ನಮ್ಮ ಕಡೆ ಈ ಥರ ಮಾಡ್ತೀವಿ, ನೀವು ಯಾವ ಥರ ಮಾಡ್ತೀರ ಅನ್ನೋದು ಕಾಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ.